ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೈಸೂರು ಸಂಸ್ಥಾನ, ಇಲ್ಲಿನ ರಾಜ ಮಹಾರಾಜರ ಆಡಳಿತವೇ ಒಂದು ವೈವಿಧ್ಯ, ವಿಶೇಷ ಮತ್ತು ವಿಶಿಷ್ಟ. ಪ್ರಜೆಗಳ ಮೇಲೆ ಅವರಿಗಿದ್ದ ಕಳಕಳಿ ಅಪಾರ. ಇದಕ್ಕೆ ಸಾಕ್ಷಿ ಅಂದ್ರೆ ಇವರು ಜಾರಿಗೆ ತಂದ ಯೋಜನೆಗಳು, ಕೈಗೊಂಡ ಅಭಿವೃದ್ಧಿ ಕಾರ್ಯಗಳು. ಆದ್ರೆ ಕೆಲವೊಮ್ಮೆ ಸಾಕಷ್ಟು ಅಡೆತಡೆಗಳು ಇವರನ್ನ ಹೈರಾಣಾಗಿಸಿದ್ವು. ಒಂದ್ ಕಡೆ ರಾಜದ್ರೋಹಿಗಳು, ಮತ್ತೊಂದ್ ಕಡೆ ಬ್ರಿಟಿಷರ ಕಾಟ ಅಭಿವೃದ್ಧಿಗೆ ಅಡ್ಡಗೋಡೆಗಳಾಗಿ ನಿಲ್ತಾ ಇದ್ವು. ಆದ್ರೂ ಅದನ್ನ ಛಲ ಬಲಗಳಿಂದ ಕೆಡವಿ ಮುನ್ನಡೀತಾ ಇದ್ರು. ಇದರ ಜೊತೆ ಮತ್ತೊಂದು ವಿಪರ್ಯಾಸದ ಸಂಗತಿ ಅಂದ್ರೆ ಬಹುತೇಕ ಮಹಾರಾಜರು ಅರವತ್ತು ವರ್ಷಗಳು ತುಂಬದೆ ಸಾವನ್ನಪ್ಪಿದ್ದು. ಇನ್ನೂ ಕೆಲವರಿಗೆ ಅದೊಂದು ಅರಮನೆಯೇ ಸಾವಿನ ಮನೆಯಾಗಿ ಪರಿಣಮಿಸಿತ್ತು. ಇಲ್ಲಿ ಇನ್ನೂ ಒಂದು ಆತಂಕದ ವಿಚಾರ ಅಂದ್ರೆ ಕೇವಲ ಮಹಾರಾಜರು ಮಾತ್ರವಲ್ಲ, ಮಹಾರಾಣಿಯರು ಸಹ ಅಕಾಲಿಕ ಮರಣಕ್ಕೆ ತುತ್ತಾದ್ರು. ಇದನ್ನ ಕೇಳಿದ್ರೆ ಈ ಯದುವಂಶಕ್ಕೆ ಯಾಕೆ ಇಂಥ ಕಷ್ಟ, ನಷ್ಟ ಮತ್ತು ಸಾವು ಅನ್ನೋ ಪ್ರಶ್ನೆಗಳು ಏಳುತ್ತವೆ. ಇದಕ್ಕೆ ಇಲ್ಲಿಯವರೆಗೂ ಉತ್ತರವಂತೂ ಸಿಕ್ಕಿಲ್ಲ. ಅವೆಲ್ಲವೂ ಅರಮನೆಯ ಗರ್ಭದಲ್ಲೇ ನಿಗೂಢವಾಗಿ ಉಳಿದು ಹೋಗಿವೆ. ಮಹಾರಾಜರು ಅಂದ್ರೆ ಯಾವುದಕ್ಕೆ ಕಡಿಮೆ ಹೇಳಿ? ಆಸ್ತಿ, ಅಂತಸ್ತು ಎಲ್ಲವೂ ಇರುತ್ತೆ. ಸ್ವರ್ಗದ ವೈಭೋಗವೇ ಧರೆಗಿಳಿದು ಬಂದಿರುತ್ತೆ. ಆರೋಗ್ಯ ಕೆಟ್ಟರೂ ನೂರಾರು ವೈದ್ಯರು ಇರ್ತಾರೆ. ಆದ್ರೂ ಇಲ್ಲಿ ಮಾತ್ರ ಹಾಗಾಗ್ಲಿಲ್ಲ. ಅರವತ್ತರ ಸಂಖ್ಯೆ ಇವರನ್ನ ಬಹುವಾಗಿ ಕಾಡಿಬಿಟ್ಟಿದೆ. ಐನೂರ ಐವತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ಈ ವಂಶದಲ್ಲಿ ಇಂತಹ ದಾರುಣ ಸಾವುಗಳು ಯಾಕಾದ್ವು ಅನ್ನೋದು ಮಾತ್ರ ಗೊತ್ತಿಲ್ಲ. ನೀವು ಬೇಕಿದ್ದರೆ ಮೈಸೂರು ರಾಜವಂಶಸ್ಥರ ಇತಿಹಾಸ ಪುಟಗಳನ್ನ ತೆರೆದು ನೋಡಿ, ಅದರಲ್ಲಿ ಇದೆಲ್ಲವೂ ಗೊತ್ತಾಗುತ್ತೆ. ಮೈಸೂರು ಸಂಸ್ಥಾನವನ್ನ ಆಳಿದ ಅತಿರಥ ಮಹಾರಥರಲ್ಲಿ ಕೇವಲ ನಾಲ್ಕೈದು ರಾಜರು ಮಾತ್ರ ಅರವತ್ತು ವರ್ಷ ವಯಸ್ಸನ್ನ ದಾಟಿ ಜೀವಿಸಿದ್ರು. ಅವರನ್ನ ಬಿಟ್ರೆ ಉಳಿದವರು ಯಾರೂ ಕೂಡ ಅಷ್ಟು ವರ್ಷ ಬದುಕಿದ್ದ ಉದಾಹರಣೆಯೇ ನಿಮ್ಗೆ ಸಿಗಲ್ಲ. ದೇಶ ಸ್ವಾತಂತ್ರ್ಯ ಕಾಣುವ ಕಾಲದವರೆಗೆ ಯದುವಂಶವನ್ನ ಇಪ್ಪತ್ತಾರು ರಾಜರು ಆಳ್ವಿಕೆ ನಡೆಸಿದ್ದಾರೆ. ಆದರೆ ಅವರಲ್ಲಿ ಇಪ್ಪತ್ತೊಂದು ರಾಜರು ಅರವತ್ತು ವಯಸ್ಸಿನವರೆಗೂ ಬದುಕಿಯೇ ಇಲ್ಲ. ಅರವತ್ತರ ಆಸುಪಾಸು, ಅದಕ್ಕಿಂತಲೂ ಕಡಿಮೆ ವಯಸ್ಸಿಗೆ ನಿಧನರಾಗಿದ್ದಾರೆ. ಹಾಗಿದ್ರೆ ಅರವತ್ತಕ್ಕಿಂತ ಹೆಚ್ಚು ವರ್ಷ ಬದುಕಿದ್ದವರು ಯಾರು ಅನ್ನೋದನ್ನ ಮೊದಲು ಹೇಳ್ತೀವಿ. ನಂತರ ಅರವತ್ತು ದಾಟದೆ ಸತ್ತವರು ಯಾರು, ಅವರಿಗೆಲ್ಲ ಏನಾಗಿತ್ತು ಅಂತ ತಿಳಿಸ್ತೀವಿ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಎಪ್ಪತ್ನಾಲ್ಕು ವರ್ಷದ ಜೀವನ ನಡೆಸಿದ್ರು.
ರಾಜ ಒಡೆಯರ್ ಅರವತ್ತೈದು ವರ್ಷ ಬದುಕಿದ್ರು. ಹಿರಿಯ ಬೆಟ್ಟ ಚಾಮರಾಜ ಒಡೆಯರ್ ಅರವತ್ತೊಂದು ವರ್ಷ ಬದುಕಿದ್ರು. ಇನ್ನು ತಿಮ್ಮರಾಜ ಒಡೆಯರ್ ಅರವತ್ತೊಂದು ವರ್ಷ ಜೀವಿಸಿದ್ರು. ಇವರನ್ನ ಬಿಟ್ರೆ ಯಾರು ಅರವತ್ತು ವರ್ಷಗಳ ಕಾಲ ಬದುಕಿಲ್ಲ. ನಿಮ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಗ್ಗೆ ಚೆನ್ನಾಗಿಯೇ ಗೊತ್ತಿದೆ. ಅವರು ಶಿಕ್ಷಣ, ಕೃಷಿ, ಆರೋಗ್ಯ, ನೀರಾವರಿ, ವಿಜ್ಞಾನ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಮಹತ್ವದ ಕಾರ್ಯಗಳನ್ನ ಮಾಡಿದವರು. ಏಷ್ಯಾ ಖಂಡದಲ್ಲೇ ಮೊದಲ ಬಾರಿಗೆ ಜಲವಿದ್ಯುತ್ ಉತ್ಪಾದನೆ ಪ್ರಾರಂಭಿಸಿ ಆಧುನಿಕತೆ ತಂದರು. ಸಹಕಾರ ಸಂಘಗಳನ್ನ ಸ್ಥಾಪಿಸಿ ಮಹಿಳೆಯರ ಹಿತಕ್ಕಾಗಿ ದೇವದಾಸಿ ಪದ್ಧತಿಯನ್ನ ನಿಷೇಧಿಸಿದವರು. ಇಂಥವರು ಇನ್ನೂ ಹೆಚ್ಚು ಕಾಲ ಬದುಕಿದ್ರೆ ರಾಜ್ಯ ಇನ್ನಷ್ಟು ಸುಭಿಕ್ಷವಾಗಿ ಇರ್ತಾ ಇತ್ತು, ಇನ್ನಷ್ಟು ಯೋಜನೆಗಳು ಜಾರಿಗೆ ಬರ್ತಾ ಇದ್ವೋ ಏನೋ. ಆದ್ರೆ ಅದಕ್ಕೆ ವಿಧಿ ಅವಕಾಶ ಕೊಡ್ಲೇ ಇಲ್ಲ. ಅರವತ್ತಾರನೇ ವರ್ಷಕ್ಕೆ ಕಾಲವಾಗಿ ಬಿಟ್ರು. ಇನ್ನು ಜಯಚಾಮರಾಜೇಂದ್ರ ಒಡೆಯರವರು ಅಷ್ಟೆ ನಾನಾ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರು. ರಾಜ್ಯದ ಮೊದಲ ರಾಜ್ಯಪಾಲರಾಗಿಯೂ ಸೇವೆ ಸಲ್ಲಿಸಿದ್ರು. ಆದ್ರೆ ಇವರು ಕೂಡ ಐವತ್ತೈದನೇ ವರ್ಷಕ್ಕೆ ನಿಧನರಾಗಿ ಬಿಟ್ರು. ಇವರಿಷ್ಟೇ ಅಲ್ಲ, ಬೆಂಗಳೂರು ಅರಮನೆಗೂ ಮೈಸೂರು ಮಹಾರಾಜರ ಸಾವಿಗೂ ಒಂದು ರೀತಿಯ ಸಂಬಂಧವಿದೆ. ಅದು ಹೇಗೆ ಅಂದ್ರೆ, ಮೂವರು ಮಹಾರಾಜರು ಈ ಅರಮನೆಯಲ್ಲಿ ಇದ್ದಾಗ್ಲೇ ಸಾವನ್ನಪ್ಪಿದ್ದಾರೆ. ಅವರು ಯಾರೆಲ್ಲ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಜಯಚಾಮರಾಜೇಂದ್ರ ಒಡೆಯರ್ ಹಾಗೂ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್. ಈ ಮೂವರು ಕಾರ್ಯನಿಮಿತ್ತ ಬೆಂಗಳೂರಿಗೆ ಬಂದು ಅರಮನೆಯಲ್ಲಿ ವಾಸ್ತವ್ಯ ಹೂಡಿದಾಗ್ಲೇ ಈ ಸಾವುಗಳು ನಡೆದಿವೆ. ಇವರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸಾವಿರದ ಒಂಬೈನೂರ ನಲವತ್ತರ ಆಗಸ್ಟ್ ಮೂರರಂದು ಕಾರ್ಯನಿಮಿತ್ತ ಬೆಂಗಳೂರಿಗೆ ಆಗಮಿಸಿದ್ರು. ಹೀಗೆ ಬಂದ ಇವರು ಈ ಅರಮನೆಯಲ್ಲಿ ಉಳಿದುಕೊಂಡಿದ್ದಾಗಲೇ ಹಠಾತ್ ಹೃದಯಾಘಾತಕ್ಕೊಳಗಾಗಿ ನಿಧನರಾದ್ರು. ಇವರಲ್ಲದೆ ಜಯಚಾಮರಾಜೇಂದ್ರ ಒಡೆಯರ್ ಕೂಡ ಕಾರ್ಯನಿಮಿತ್ತ ಬೆಂಗಳೂರಿಗೆ ಬಂದು ಇಲ್ಲಿ ಉಳಿದುಕೊಂಡಿದ್ರು. ಈ ವೇಳೆ ಅವರು ಹೃದಯಾಘಾತಕ್ಕೊಳಗಾಗಿ ಸಾವನ್ನಪ್ಪಿದ್ರು. ಇವರು ಮಾತ್ರವಲ್ಲ, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರಿಗೂ ಕೂಡ ಇದೇ ರೀತಿ ಸಾವು ಬಂತು. ಇದನ್ನ ಗಮನಿಸಿದ್ರೆ ಮೈಸೂರು ರಾಜರಿಗೂ ಬೆಂಗಳೂರಿನ ಅರಮನೆಗೂ ಆಗಿ ಬರಲ್ವಾ, ಮೇಲಿಂದ ಮೇಲೆ ಯಾಕೆ ಮಹಾರಾಜರುಗಳು ಹೀಗೆ ಸಾವಿಗೀಡಾದ್ರು ಅನ್ಸುತ್ತೆ. ಅರವತ್ತು ದಾಟದೆ ಬಂದ ಸಾವು ಹಾಗೂ ಬೆಂಗಳೂರು ಅರಮನೆ ಇವೆರಡು ಯದುವಂಶಕ್ಕೆ ಶಾಪದಂತೆ ಗೋಚಾರವಾಗುತ್ತಾ?
ಹೀಗೆ ಬೆಂಗಳೂರು ಅರಮನೆಯಲ್ಲಿ ಈ ಮೂವರು ಸಾವನ್ನಪ್ಪಿದ್ರು. ಆದ್ರೆ ಇವರಿಗಿಂತ ಮೊದಲು ಅರವತ್ತು ವರ್ಷಕ್ಕೂ ಮೊದಲು ಕಾಲನ ಕರೆಗೆ ಓಗೊಟ್ಟವರು ಅಂದ್ರೆ ಇನ್ನು ಹತ್ತು ಜನರಿದ್ದಾರೆ. ಜಯಚಾಮರಾಜೇಂದ್ರ ಒಡೆಯರ್. ಇವರ ಬಗ್ಗೆ ಹೇಳಬೇಕು ಅಂದ್ರೆ ಇವರು ಮೈಸೂರು ಸಂಸ್ಥಾನದ ಮೊದಲ ದತ್ತು ಪುತ್ರರಾಗಿದ್ರು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಇವರನ್ನ ದತ್ತು ಪಡೆದಿದ್ರು. ಇವರಿಗೆ ಹದಿನೆಂಟು ವರ್ಷ ವಯಸ್ಸಾಗಿದ್ದಾಗ ಬ್ರಿಟಿಷರು ಇವರಿಗೆ ಅಧಿಕಾರ ಬಿಟ್ಟು ಕೊಟ್ಟಿದ್ರು. ಇಂಥ ಈ ಮಹನೀಯರು ಪ್ರಜೆಗಳೇ ಪ್ರಭುಗಳು ಅಂತ ಅವತ್ತೇ ಅಂದುಕೊಂಡಿದ್ದವರು. ಅಂದಿನ ಕಾಲದಲ್ಲೇ ಇವತ್ತು ವಿಧಾನಸಭೆ, ವಿಧಾನ ಪರಿಷತ್ ಅನ್ನೋದು ಏನಿದೆ ಅನ್ನೋದನ್ನ ಅಂದೇ ಜಾರಿಗೆ ತಂದಿದ್ರು. ಇವರ ಆಡಳಿತ ವೈಖರಿ ಮನೆ ಮಾತಾಗಿತ್ತು. ಬ್ರಿಟಿಷರು ಕೂಡ ಇವರನ್ನ ಮೆಚ್ಚಿಕೊಂಡಿದ್ರು. ಇಂಥ ಪ್ರಭುಗಳು ಅವತ್ತೊಂದು ದಿನ ಕೋಲ್ಕತ್ತಾದಲ್ಲಿ ಗಂಟಲು ನೋವಿನಿಂದ ಹಠಾತ್ ನಿಧನರಾದ್ರು. ಆಗ ಅವರಿಗೆ ಕೇವಲ ಮೂವತ್ತೊಂದು ವರ್ಷ. ಆ ವಯಸ್ಸಿಗೆ ಹತ್ತನೇ ಜಯಚಾಮರಾಜೇಂದ್ರ ಒಡೆಯರವರಿಗೆ ಅಪಾರ ದೂರದೃಷ್ಟಿ ಇತ್ತು. ಪ್ರಜೆಗಳ ಆಶಯದಂತೆ ಆಡಳಿತ ಮಾಡ್ತಾ ಇದ್ರು. ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಹತ್ತನೇ ಚಾಮರಾಜ ಒಡೆಯರವರನ್ನ ದತ್ತು ಪಡೆದಾಗ ಅವರಿಗೆ ಕೇವಲ ಎರಡೂವರೆ ವರ್ಷ ಆಗಿತ್ತು ಅಷ್ಟೆ. ಇಷ್ಟೊಂದು ತರಾತುರಿಯಲ್ಲಿ ಇವರು ದತ್ತು ಕಾರ್ಯ ಮುಗಿಸೋಕ್ಕೂ ಕಾರಣವಿತ್ತು. ಅದೇನಂದ್ರೆ ಬ್ರಿಟಿಷರು ಒಂದು ಕಾನೂನು ಜಾರಿ ಮಾಡೋಕೆ ಮುಂದಾಗಿದ್ರು. ಮಕ್ಕಳಿಲ್ಲದ ರಾಜರು ದತ್ತು ಪಡೆಯೋದನ್ನ ನಿಷೇಧ ಮಾಡೋದಾಗಿತ್ತು. ಬ್ರಿಟಿಷರು ಇಂತಹ ಕಾನೂನು ಜಾರಿ ಮಾಡೋಕ್ಕೂ ಕಾರಣವಿತ್ತು. ಅದೇನಂದ್ರೆ ಮಕ್ಕಳಿಲ್ಲದ ರಾಜರ ಬಳಿ ರಾಜ್ಯ ಕಿತ್ತುಕೊಳ್ಳೋದು. ಒಂದು ವೇಳೆ ರಾಜರು ದತ್ತು ಪಡೆದುಕೊಂಡು ಬಿಟ್ರೆ ಇದು ಸಾಧ್ಯವಾಗ್ತಾ ಇರಲಿಲ್ಲ. ಆದ್ರೆ ಇಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಒಂದು ಉಪಾಯ ಮಾಡಿದ್ರು. ಈ ಕಾನೂನು ಜಾರಿ ಬರೋಕ್ಕೂ ಮೊದಲೇ ಹತ್ತನೇ ಚಾಮರಾಜ ಒಡೆಯರ್ ಅವರನ್ನ ದತ್ತು ಪಡೆದುಕೊಂಡ್ಬಿಟ್ರು. ಆದ್ರೂ ಬ್ರಿಟಿಷರು ಈ ವಿಚಾರದಲ್ಲಿ ಸುಮ್ಮನೆ ಆಗ್ಲಿಲ್ಲ. ಸಾಕಷ್ಟು ತಗಾದೆ ತೆಗೆದ್ರು. ಹಲವು ದಿನಗಳ ಜಟಾಪಟಿಯ ನಂತರ ಬ್ರಿಟನ್ ಮಹಾರಾಣಿ ಮುಮ್ಮಡಿ ಕೃಷ್ಣರಾಜರು ಪಡೆದಿದ್ದ ದತ್ತುಗೆ ಅಂಕಿತ ಹಾಕಿದ್ರು. ಹತ್ತನೇ ಚಾಮರಾಜ ಒಡೆಯರ್ ಅಧಿಕಾರಕ್ಕೆ ಬಂದ ಮೇಲೆ ಅನೇಕ ಪ್ರಗತಿ ಕಾರ್ಯಗಳು ನಡೆದವು. ಪ್ರಜೆಗಳ ಮೇಲೆ ಅನಗತ್ಯ ತೆರಿಗೆ ಹಾಕದೆ ಆಡಳಿತಾತ್ಮಕ ಇಲಾಖೆಗಳಲ್ಲಿ ಅನಗತ್ಯ ಖರ್ಚುಗಳನ್ನ ಕಡಿಮೆ ಮಾಡಿದ್ರು. ಹಾಲಿ ಇದ್ದ ತಾಲೂಕುಗಳ ಸಂಖ್ಯೆ ಮಾಡಿದ್ರು. ಇದರಿಂದ ಅನಗತ್ಯ ಖರ್ಚುಗಳು ಕಡಿಮೆ ಆದವು. ಹೆಚ್ಚು ವೇತನ ಪಡಿತಾ ಇದ್ದ ಯುರೋಪಿಯನ್ರಿಗೆ ಕಡಿಮೆ ವೇತನ ನೀಡಲು ಶುರು ಮಾಡಿದ್ರು. ಹಾಗೆ ಹಲವಾರು ಇಲಾಖೆಗಳಲ್ಲಿ ಸ್ಥಳೀಯರನ್ನ ಕೆಲಸಕ್ಕೆ ತೆಗೆದುಕೊಂಡ್ರು. ಇದೆಲ್ಲದರಿಂದ ಇವರ ಕಾಲದಲ್ಲಿ ಖಜಾನೆ ತುಂಬಿ ತುಳುಕೋಕೆ ಶುರುವಾಯಿತು.
ಜನರು ನಿಶ್ಚಿಂತೆಯಿಂದ ಬದುಕ್ತಾ ಇದ್ರು. ರೈತರು, ವ್ಯಾಪಾರಿಗಳು, ಹೀಗೆ ಎಲ್ಲಾ ವರ್ಗದವರು ಎಲ್ಲರೂ ಹೆಚ್ಚಿನ ಹೊರೆ ಇಲ್ಲದೆ ಬದುಕು ನಡೆಸ್ತಾ ಇದ್ರು. ಅಷ್ಟರಲ್ಲೇ ಈ ಮಹಾರಾಜರ ದಿಢೀರ್ ಸಾವು ಸಂಭವಿಸಿಬಿಡ್ತು. ಇವರ ಅಕಾಲಿಕ ಮರಣದ ನಂತರ ರಾಜಮಾತೆ ವಾಣಿ ವಿಲಾಸ ಕೆಂಪ ನಂಜಮ್ಮಣ್ಣಿ ಅವರು ಆಡಳಿತದ ಉಸ್ತುವಾರಿ ನೋಡಿಕೊಂಡ್ರು. ಬಹಳ ದಕ್ಷತೆಯಿಂದ ಜನರ ಒಳಿತನ್ನ ನೋಡಿಕೊಂಡ್ರು. ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಪಟ್ಟಕ್ಕೇರಿದ್ರು. ಇವರು ಬಂದ ಬಳಿಕ ಆಡಳಿತ ಮತ್ತಷ್ಟು ಉತ್ತುಂಗಕ್ಕೆ ಏರಿತು. ಇವರ ಬಳಿಕ ಇವರ ದತ್ತುಪುತ್ರ ಜಯಚಾಮರಾಜೇಂದ್ರ ಒಡೆಯರ್ ಅಧಿಕಾರಕ್ಕೆ ಬಂದರು. ಅಷ್ಟರಲ್ಲೇ ದೇಶ ಸ್ವತಂತ್ರವಾಯಿತು. ರಾಜಾಡಳಿತ ಕೊನೆಗೊಂಡು ಪ್ರಜಾಪ್ರಭುತ್ವ ಜಾರಿಗೆ ಬಂತು. ಆದರೆ ಇಷ್ಟೆಲ್ಲ ಮಾಡಿದ ಈ ಮಹನೀಯರು ಕಡಿಮೆ ವಯಸ್ಸಿನಲ್ಲೇ ಸಾವನ್ನಪ್ಪಿದ್ರು ಅನ್ನೋದು ಮಾತ್ರ ವಿಪರ್ಯಾಸವೇ ಸರಿ. ಇನ್ನು ಮತ್ತೊಂದು ನೋವಿನ ಸಂಗತಿ ಅಂದ್ರೆ ರಾಜಕುಮಾರಿಯರ ದುರಂತ ಸಾವು. ಹೌದು, ಯದುವಂಶದ ಬಹುತೇಕ ಮಹಾರಾಜರು ಅರವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲೇ ಅಕಾಲಿಕ ಮರಣಕ್ಕೆ ತುತ್ತಾದ್ರು. ಮತ್ತೊಂದು ಕಡೆ ರಾಜಕುಮಾರಿಯರು ಕ್ಷಯರೋಗಕ್ಕೆ ತುತ್ತಾಗಿ ಸಾವನ್ನಪ್ಪಿದ್ರು. ರಾಣಿ ಕೆಂಪನಂಜಮ್ಮಣ್ಣಿ ಅವರ ಪುತ್ರಿಯರಾದ ಕೃಷ್ಣರಾಜಮ್ಮಣ್ಣಿ ತಮ್ಮ ಇಪ್ಪತ್ತೊಂದನೇ ವಯಸ್ಸಿಗೆ ಕ್ಷಯಕ್ಕೆ ಬಲಿಯಾದರು. ಇವರಾದ ಮೇಲೆ ರಾಜಕುಮಾರಿ ತ್ರಿಪುರ ಸುಂದರಿ, ಚಲುವರಾಯಮ್ಮಣ್ಣಿ, ಕೆಂಪನಂಜಮ್ಮಣ್ಣಿ ಇವರೆಲ್ಲರೂ ಒಬ್ಬರಾದ ಮೇಲೆ ಒಬ್ಬರು ಕ್ಷಯರೋಗದಿಂದ ನಿಧನರಾದರು. ನಿಜಕ್ಕೂ ಇದೊಂದು ದುರಂತಮಯ. ಅವತ್ತಿನ ಕಾಲದಲ್ಲಿ ಬಡ ಜನರು ಇಂಥ ರೋಗಗಳಿಗೆ ತುತ್ತಾಗಿ ಚಿಕಿತ್ಸೆ ಸಿಗದೆ ಸಾಯೋದು ಸಾಮಾನ್ಯವಾಗಿತ್ತು. ಆದರೆ ಹತ್ತಾರು ಆಸ್ಪತ್ರೆಗಳನ್ನ ಕಟ್ಟಿ ಕೋಟ್ಯಾಂತರ ಜನರ ಚಿಕಿತ್ಸೆಗೆ ಕಾರಣರಾಗಿದ್ದ ರಾಜಮನೆತನದಲ್ಲೇ ಇಂಥ ಸಾವುಗಳು ನಡೆದಿದ್ದು ನಿಜಕ್ಕೂ ನೋವಿನ ಸಂಗತಿಯೇ.